ಕಲಾವಿದರಿಗೆ ನಿಮ್ಮ ಚಪ್ಪಾಳೆಗೆ ಸ್ಫೂರ್ತಿ. ಗಣ್ಯರು ವೇದಿಕೆ ಮೇಲೆ ಬಂದು ಒಂದು ಗುಂಪು ಛಾಯಾಚಿತ್ರಕ್ಕೆ ಸೇರ್ಬೇಕಾಗಿ ಕೋರಿಕೆ. ಗಣ್ಯರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರ ಸಂದೇಶವನ್ನ ಕೇಳೋಣ. ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರ ಸಂದೇಶ.
ಹಬ್ಬದ ನಿಮಿತ್ತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ನಮ್ಮ ಜಾತ್ರೆಯನ್ನು ಮಾಡ್ತಾ ಇರೋದು ಸಂತೋಷ ಕೊಡ್ತದೆ. ನಿಮಗೆ ಶುಭವಾಗಲಿ ಅಂತ ಹಾರೈಸ್ತೇನೆ.
ನಮ್ಮ ಜಾತ್ರೆ ನೋಡ್ಲಿಕ್ಕೆ ಎಂತಹ ಸೊಗಸಾಗಿತ್ತಲ್ವ ಸ್ನೇಹಿತರೆ, ವೀಕ್ಷಕರೇ, ನೆರೆದಿರುವ ಎಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಕಲಾವಿದರಿಗೆ ಸ್ಫೂರ್ತಿ ನೀಡಬೇಕಾಗಿ ಕೇಳ್ಕೊಳ್ತೇನೆ. ಹಾಗೆ ಮಳೆರಾಯ ಕೂಡ ನಮ್ಮ ಹುಮ್ಮಸ್ಸಿಗೆ ನಾಚಿ ಮರೆಯಾಗಿದ್ದಾನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಜಾತ್ರೆ ಜಾನಪದ ಕಲಾ ತಂಡಗಳ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ. 50 ಪ್ರಕಾರದ ಜನಪದ ನೃತ್ಯ, ವಾದ್ಯ, ಸಂಗೀತ ಶೈಲಿಗಳನ್ನ, ಪ್ರಕಾರಗಳನ್ನ ನಾವಿವತ್ತು ನೋಡೋದಕ್ಕೆ ಸಿಗಲಿದೆ. ನಾದಸ್ವರ, ಕಳಶ, ಕೊಂಬು, ಕಹಳೆ, ಕರಗ, ನಂದಿಧ್ವಜ, ಚಿಟ್ಮೇಳ, ವೀರಗಾಸೆ, ಕೋಟಿವೇಷ, ಡೊಳ್ಳು ಕುಣಿತ, ಸೋಮನ ಕುಣಿತ, ಜೋಗತಿ ತಂಡ, ಕಂಗೀಲು, ಹಾಗೆ ಕರಗ ಕೋಲಾಟ, ಬಂಜಾರ ತಂಡ, ಹಗಲು ವೇಷ, ಸೋಲಿಗ, ಸಿದ್ಧಿ, ಗೊರವ ಕುಣಿತ, ಜಗ್ಗಲಿಗೆ, ಹೆಜ್ಜೆ ಮೇಳ, ನಗಾರಿ, ಯಕ್ಷಗಾನ, ಸತ್ತಿಗೆ ಕುಣಿತ, ಕರಡಿ ಮಜ್ಜಲು, ದತ್ತಿ ಕುಣಿತ, ಹಾಗೆ ತಮಟೆ, ವೀರ ಮಕ್ಕಳ ಕುಣಿತ, ಚಿಲಿಪಿಲಿ ಗೊಂಬೆ, ಹುಲಿ ವೇಷ, ಪಾರಿವಾಳ ನೃತ್ಯ, ಹಾಲಕ್ಕಿ, ಸುಗ್ಗಿ ಕುಣಿತ, ಪಟ ಕುಣಿತ, ಜೇನು ಕುರುಬ ನೃತ್ಯ, ಕೋಲಾಟ, ಕಂಸಾಳೆ, ಸಂಬಾಲವಾದನ, ಪೂಜಾ ಕುಣಿತ, ಚಂಡೆವಾದನ, ಉರುಮೆ ವಾದನ, ವೀರಭದ್ರನ ಕುಣಿತ, ಕೀಲು ಕುದುರೆ, ತಮಟೆ, ಮಲ್ಲಕಂಬ, ಗಾರುಡಿಗೊಂಬೆ, ಮರಗಾಲು, ಇಷ್ಟೆಲ್ಲ ಪ್ರಕಾರಗಳು ನಮ್ಮ ಕರ್ನಾಟಕ ಜನಪದ, ನಮ್ಮ ಸಮೃದ್ಧ ಸಂಪತ್ಭರಿತ ಸಂಪನ್ಮೂಲ ಕರ್ನಾಟಕದ ಹೆಮ್ಮೆಯ ಪ್ರಸ್ತುತಿ. ಇದು ನಮ್ಮ ಜಾತ್ರೆ, ನಮ್ಮ ನಿಮ್ಮೆಲ್ಲರ ಜಾತ್ರೆ. ಬರ್ಲಿ ಜೋರಾದ ಚಪ್ಪಾಳೆ.
ಈಗ ಗಣ್ಯರು ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಬೇಕಾಗಿ ಕೋರುತ್ತೇನೆ. ಈ ಮೆರವಣಿಗೆ ಇಲ್ಲಿಂದ ಶುರುವಾಗಿ ಬೆಂಗಳೂರಿನ ಎಲ್ಲ ಮುಖ್ಯ ರಸ್ತೆಗಳ ಸಾಗಿ ಕಬ್ಬನ್ ಪಾರ್ಕ್ ಒಳಗಿದ್ದ ಕೇಂದ್ರ ಗ್ರಂಥಾಲಯ, ಟೆನ್ನಿಸ್ ಮೈದಾನ, ವಿಕ್ಟೋರಿಯಾ ಪ್ರತಿಮೆ, ನಂತರ ಒಂದು ಪಿಟ್ ಸ್ಟಾಪ್, ಅದಾದ ನಂತರ ಅನಿಲ್ ಕುಂಬ್ಳೆ ವೃತ್ತ.